ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ವಿಶ್ವಗುರು Anubhava mantapa ದ ಮೂಲಕ ಲಿಂಗಾಯತ ಧರ್ಮಸ್ಥಾಪಕರು ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಜಗತ್ತಿನ ಎಲ್ಲ ಮಾನವ ಜೀವರಾಶಿಗಳಿಗೆ ಒಬ್ಬನೇ ದೇವ ಅಂತ ದೇವನಿಗೆ ಬಸವಣ್ಣನವರು ಹೇಳುತ್ತಾರೆ, ತಂದೆ ನೀನು, ತಾಯಿ ನೀನು. ಅಂತಹ ಮಹಾತ್ಮ ಬಸವಣ್ಣನವರನ್ನು ವಿಶ್ವ ಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ವಿಶ್ವದಲ್ಲಿರ್ತಕ್ಕಂತಹ ಸರ್ವರಿಗೂ Basava Kalyan ಬಸವ ಭೂಮಿಲಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಇವಾಗ ಒಂದು ಬಸವಣ್ಣನವರ ವಚನ. ನಿಜವಾಗಿರ್ತಕ್ಕಂತಹ ದೇವನ ದರ್ಶನ ಮಾಡಿಕೊಳ್ಳುವ ಕಲ್ಪನೆಯ ಬಗ್ಗೆ ಇಡೀ ಜಗತ್ತಕ್ಕೆ ವಚನಗಳು. ವಚನವೆಂದರೆ ಸತ್ಯ, ಸತ್ಯವೆಂದರೆ ವಚನ. ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನುಡಿದದು ಶಿವತತ್ವ ಕಾಣಿರೋ, ಶರಣ ನಡೆದದು ಪಾವನ ಕಾಣಿರೋ, ನಮ್ಮ ಕೂಡಲ ಸಂಗನ ಶರಣನ ಈ ಕಾಯವೇ ಕೈಲಾಸ ಕಾಣಿರಣ್ಣ, ಕಾಯವೇ ಕೈಲಾಸ ಕಾಣಿರಣ್ಣ. ಈ ಬಸವಣ್ಣನವರ ತತ್ವವೆಂದರೆ ಸ್ವತಂತ್ರ ವಿಚಾರದಿಂದ ಅಂತರಂಗದ ದೇವನ ಸಾಕ್ಷಿಯನ್ನಾಗಿಟ್ಟುಕೊಂಡು ದಯವೇ ಧರ್ಮದ ಮೂಲವಯ್ಯವೆಂದು ಬದುಕುವ ತತ್ವವಿದೆ. ಆದರೆ ಇವತ್ತ ಹಿಂದೂ ರಾಷ್ಟ್ರ ಮಾಡುತ್ತೇವೆ, ಹಿಂದೂ ರಾಷ್ಟ್ರ ಆಗಬೇಕು ಏನು ಮಾಡ್ತಾ ಇದ್ದಾರಲ್ಲ, ಅವ್ರ್ಯಾರೂ ದುಡಿಯುವ ವರ್ಗದವರು ಅಲ್ಲ, ಅವ್ರ್ಯಾರೂ ಕೂಡ ಈ ದೇಶದವರು ಅಲ್ಲ, ವಿದೇಶಿಗರು. ಹಿಂದೂ ಧರ್ಮ, ಹಿಂದೂ ಧರ್ಮ, ಹಿಂದೂ ಧರ್ಮ ಅಂತ ಏನಂತಾರಲ್ಲ, ಹಿಂದೂ ರಾಷ್ಟ್ರ.
ಅದು ಧರ್ಮ ಹೇಗೆ ಆಗುತ್ತದೆ? ಇಂದಿನ ಭಾರತ ದೇಶದ ಪ್ರಧಾನಮಂತ್ರಿಗಳೇ ಹೇಳಿದಾರಲ್ಲ, ನರೇಂದ್ರ ಮೋದಿಜಿಯವರು, ಹಿಂದೂ ಖತೈ ಧರ್ಮ नहीं है, ऐसा बोले थे ना, सब लोग सुने होंगे ना। अगर हिंदू धर्म है तो उसका धर्म ग्रंथ कौन सा है, उनका धर्म का गुरु कौन है, उनका आचरण क्या है, बताओ। पूरे लोगों को मुग्ध भारत के मूल निवासियों को झूठा भगवान के कचरा अंदर डाल डाल के डाल डाल के उनका मेहनत का खून चूसने का जो भगवान का विचार है ना, 33 करोड़ भगवान इनकी दरिया से पैसे कमा के गरीबों को लूटने का एक बहुत बड़ा कुतंत्र है, ऐसा समझता हूँ इस वचन किताब पढ़ने के बाद में। बहुत सारे लोग बसवादी शिवशरणों का वचन नहीं पढ़ते हैं, अगर पढ़े तो भी उनको अंदर नहीं उतारता। अगर एक दिन उतारने का कोशिश किया जाए भारत के लोग, इनके पूरे धंधा, डुप्लीकेट धंधा बंद होने वाला है, बंद होने वाला है। हर गांव में Anubhava mantapa होने वाला है, Basava mantapa होने वाला है। जब भारत देश के अंदर जात पात, ऊंच नीच, भेदभाव कुछ भी नहीं बचेगा। इंसान इंसान के साथ सच्चाई से चलने को सिखाया है हमारा महात्मा बसवन्ना जी और शरणों ने। ಇನ್ನೊಂದು ಬಸವಣ್ಣನವರ ವಚನ. ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ, ಮೃದುವಚನವೇ ಸಕಲ ಜಪಂಗಳವಯ್ಯ, ಮೃದುವಚನವೇ ಸಕಲ ತಪಂಗಳವಯ್ಯ, ಸದುವಿನಯವೇ ಸದಾ ಶಿವನ ಒಲುಮೆವಯ್ಯ, ಕೂಡಲ ಸಂಗಮ ದೇವ ನಂತಲ್ಲ ವಲ್ಲನಯ್ಯ. ಈ ವಚನದ ಭಾವಾರ್ಥ ಏನಿದೆ ಅಂದರೆ, ಕಂಡ ಭಕ್ತರು ಅಂದರೆ ಕಂಡ ಕಂಡ ಭಕ್ತರಲ್ಲ, ಕಂಡ ಭಕ್ತರಂದರೆ ದೇಹವನ್ನೇ ದೇವಸ್ಥಾನವನ್ನಾಗಿಟ್ಟುಕೊಂಡು ಬದುಕುವ ಸಲುವಾಗಿ ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿದ ಬಳಿಕ ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದರೆ ಕಿವಿಮೂಗ ಕೊಯ್ಯುವನು. ನೋಡಿದ್ರಾ?
ಈ ಥರ ಈ ಸತ್ಯ ತತ್ವ. ಒಂದು ಸಲ ಮದುವೆ ಆದಾಗ ಹೆಂಡತಿ ಕೊರಳಲ್ಲಿ ಮಂಗಳಸೂತ್ರ ಕಟ್ಟುತ್ತಾರೆ. ಆವಾಗ ಆಕೆಗೆ ಗಂಡ ಒಬ್ಬನೇ ಬೇಕು, ಗಂಡನಿಗೆ ಹೆಂಡತಿ ಕೂಡ ಒಬ್ಬನೇ ಇರಬೇಕಾಗುತ್ತದೆ. ಇಲ್ಲ ಹೋದರೆ HIV ರೋಗ ಬರುತ್ತದೆ. ಈ ಥರ ಬಸವಣ್ಣನವರ ವಚನ, ಶರಣರ ತತ್ವಗಳನ್ನು ಮರೆಮಾಚುವ ಸಲುವಾಗಿ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ ಅಂತೇಳಿ ಬಡಿದಾಡ್ತಾ ಇದ್ದಾರೆ. ನೀವೆಲ್ಲರೂ ಬಸವಣ್ಣನವರ ತತ್ವಕ್ಕೆ ಶರಣಾಗಬೇಕಾಗುತ್ತದೆ, ಲಿಂಗಾಯತ ಧರ್ಮಕ್ಕೆ ಶರಣಾಗಬೇಕಾಗುತ್ತದೆ. ಇಬ್ಬರು ಮೂವರು ದೇವರೆಂದು ಉಬ್ಬಿ ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರು ಎಂದು ಹೇಳಿದ ಸುಳ್ಳಿದೆನಾ? ನಮ್ಮಿಂದ ಏನೇ ತಪ್ಪಾದರೂ ಕೂಡ ನಾವು ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳಲು ಯಾವುದೋ ಕ್ಷೇತ್ರಕ್ಕೆ ಹೋಗಿ ಏನೋ ಬೇಡಿಕೆಗಳನ್ನು ಇಟ್ಕೊಂಡು ಏನೋ ಭಿಕ್ಷುಕರಪ್ಲೆ ಹೋಗಿ ಲೈನ್ನಲ್ಲಿ ನಿಂದಿರೋದಲ್ಲ ಲಿಂಗಾಯತ ಧರ್ಮ. ನಾವಿದ್ದಲ್ಲೇ ಅಂತರಂಗದ ದೇವನಿಗೆ ಶರಣಾದರೆ ಸಾಕು. ಆದ್ದರಿಂದ ಬಹಳ ಸರಳವಾಗಿರ್ತಕ್ಕಂಥ ತತ್ವ ಇರುವುದರಿಂದ ಅಂದು ತುರುಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಅಕ್ಕ ಮಹಾದೇವಿ, ಅಕ್ಕ ನಾಗಮ್ಮ, ಸತ್ಯಕ್ಕ ಸಂಕವ್ವ, ಕಾಶ್ಮೀರದಿಂದ ಮಹಾದೇವ್ ಭೋಪಾಲ್ ಮಹಾದೇವಿ ದಂಪತಿಗಳು ತನ್ನ ರಾಜುಟ್ಕೆಯನ್ನು ಬಿಟ್ಟು ಕಲ್ಯಾಣಕ್ಕೆ ಬಂದಿದ್ದು ಗೊತ್ತಿಲ್ವಾ ನಿಮಗೆ? ಕನ್ನಡ ನಾಡಿನಲ್ಲಿರ್ತಕ್ಕಂಥ ಶರಣರ ತತ್ವವನ್ನು ಜನಮನಕ್ಕೆ ತಿಳಿಸುವ ಬದಲಾಗಿ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರದಾಗ ಏನಿದೆ? ಗುಲಾಮರಾಗಬೇಕಾಗತ್ತೆ. ನಾವೆಲ್ಲರೂ ಗುಲಾಮರಾಗಬೇಕು. ಅವ್ರು ಹೇಳಿದಂಗೆ ಕೇಳಬೇಕು. ಎಲ್ಲಿ ಬಗ್ಗಂದ್ರೆ ಅಲ್ಲಿ ಬಗ್ಬೇಕು, ಎಲ್ಲಿ ಬಗ್ಗಂದ್ರೆ ಎಲ್ಲಿ. ಗುಡಿಗಳ ಮುಂದೆ ಒಂದು ಡಬ್ಬಿ ಇಕ್ತಿರಲ್ಲಪ್ಪ ದುಡ್ಡು ಹಾಕ್ಲಿಕ್ಕೆ, ಹಾಗಾದರೆ ದೇವರು ಭಿಕ್ಷುಕಿದ್ದನಾ? ಹೇಳಿ. ಬಸವಣ್ಣನವರು ಹೇಳಿದ ವಚನ ಸುಳ್ಳಿದೆನಾ? ಕಲ್ಲ ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ. ಅಲ್ಲಮ ಪ್ರಭುರವರು ಹೇಳಿದ ವಚನ ಸುಳ್ಳಿದೆನಾ? ಕಲ್ಲ ಮನೆಯ ಮಾಡಿ ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರುಗಳ ಮೇಲೆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನೋ? ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ. ಕನ್ನಡದ ವಚನ ಇದೆಯಲ್ಲ ಸಣ್ಣದು, ಗೊತ್ತಾಗಲ್ವಾ ನಿಮಗೆಲ್ಲ? ದೊಡ್ಡ ದೊಡ್ಡ ಸ್ವಾಮಿಗಳಾಗಿ ಮೆರಿತಾ ಇದ್ರಲ್ಲ ನೀವೆಲ್ಲರೂ. ಮಾಡೋದಿಂತ ತಪ್ಪು ಮಾಡೋದು ಬಿಟ್ಬಿಡಿ. ಬಸವಣ್ಣನವ್ರ ಶರಣರ ವಚನಗಳು ಓದ್ರಿ, ಓದಿರಿ, ಆಚರಣೆಯಲ್ಲಿ ತನ್ನಿರಿ. ಆವಾಗ ಮಾತ್ರ ನೀವೆಲ್ಲರೂ ದೇಶಭಕ್ತರಾಗುತ್ತೀರಿ. ಇಲ್ಲೋದ್ರೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮುಗ್ಧ ಜನರಿಗೆ ಮೋಸ ಮಾಡೋದು ಬಿಟ್ಬಿಡಿ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನೆಯ ವಚನ ಸುಳ್ಳಿದೆನಾ? ಯಾರಾದರೂ ಹೇಳಿದ್ರು ನೋಡೋಣ.
ಸಾಧ್ಯವೇ ಇಲ್ಲ. ಈ ಮೂಲಕ ನಾನು ಹೇಳುತ್ತೇನೆ, ಒಂದು ಕಳಕಳಿ ವಿನಂತಿಯೊಂದಿಗೆ, ನಮ್ಮ ಭಾರತ ದೇಶದಲ್ಲಿರ್ತಕ್ಕಂತಹ ನಿರುದ್ಯೋಗ, ಬಡತನ, ಅನಾರೋಗ್ಯ, ಜಾತೀಯತೆ, ಮೇಲುಕೀಳು, ಭೇದ ಭಾವ ಎಲ್ಲ ಕಸ ತೆಗೆದು ಹಾಕುವ ಸಲುವಾಗಿ ಸ್ವಚ್ಛ ಮನಸ್ಸುಗಳಿಂದ ಸ್ವಚ್ಛ ಭಾರತ ಕಟ್ಟಲು ಬರುತ್ತದೆ. ಅದು ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ಶರಣರ ದುಡಿಯುವ ವರ್ಗದವರು ಕೂಡಿ ಕಟ್ಟಿದ ವಚನಗಳ ಲಿಂಗಾಯತ ಧರ್ಮದಿಂದ ಮಾತ್ರ ಎಲ್ಲವೂ ಪರಿವರ್ತನೆ ಆಗಲು ಸಾಧ್ಯವಿದೆ ಎಂದು ನಾನು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಅನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಈ ಎಲ್ಲ ಸ್ವಾಮಿಗಳಾದವರು ಮೊದಲು ಮುಂದಾಗಬೇಕು. ಇವರೆಲ್ಲರೂ ಮುಂದಾಗಿ ಎಲ್ಲೆಲ್ಲಿ ಎಲ್ಲ ಗ್ರಾಮಗಳಲ್ಲಿ ಅನುಭವ ಮಂಟಪಗಳು ಆಗಬೇಕು. ಆನಂತರ ದುಶ್ಚಟ, ದುರ್ಗುಣ, ದುರ್ನಡತೆಗಳು ಯುವಕರು ಎಲ್ಲ ಬಿಟ್ಟು ಬಿಡಲು ಸಾಧ್ಯವಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಇಡೀ ವಿಶ್ವದಲ್ಲಿರ್ತಕ್ಕಂಥ ಸರ್ವರಿಗೂ ಮತ್ತೊಮ್ಮೆ ಶರಣು.